ರೈತರಿಗೆ ತಲುಪಬೇಕಿದ್ದ ಸಬ್ಸಿಡಿ ರಸಗೊಬ್ಬರ ಖಾಸಗಿ ಫ್ಯಾಕ್ಟರಿಗೆ ಪೂರೈಕೆ. ಲಾರಿಯಲ್ಲಿ ರಸಗೊಬ್ಬರ ಪೂರೈಕೆ ಮಾಡುತ್ತಿದ್ದ ವೇಳೆ ದಾಳಿ ಮಾಡಿದ ಕರವೇ ಕಾರ್ಯಕರ್ತರು. ಸರ್ಕಾರದಿಂದ ರೈತರಿಗೆ ನೀಡುವ ಸಬ್ಸಿಡಿ ರಸಗೊಬ್ಬರ ಅಕ್ರಮವಾಗಿ ಖಾಸಗಿಯವರಿಗೆ ಮಾರಾಟ ಜಾಲ ಬೆಳಕಿಗೆ. ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಮೋಕಲಿ ಗ್ರಾಮದಲ್ಲಿ ಘಟನೆ. ಸ್ಥಳಕ್ಕೆ ತಹಸೀಲ್ದಾರ್ ಭೇಟಿ ಪರಿಶೀಲನೆ. ಲಾರಿಯಲ್ಲಿದ್ದ ನೂರ ಎಪ್ಪತ್ತು ಚೀಲ ಯೂರಿಯಾ ರಸಗೊಬ್ಬರ ಫ್ಯಾಕ್ಟರಿಯ ಒಳಗೆ ಪರಿಶೀಲನೆ ನಡೆಸಿದ ತಹಸೀಲ್ದಾರ್. ಈ ವೇಳೆ ಗೋಡೌನ್ನಲ್ಲಿ ಏಳುನೂರರಿಂದ ಎಂಟುನೂರು ಚೀಲ ರಸಗೊಬ್ಬರ ಪತ್ತೆ. ಗೊಬ್ಬರದ ಮೂಟೆಗಳನ್ನು ಸೀಜ್ ಮಾಡಿದ ತಹಸೀಲ್ದಾರ್ ಬಸವರೆಡ್ಡಪ್ಪ ರೋಣತ್. ಅರಕಲಗೂಡು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ.
ಅದಕ್ಕಿಂತ ಜಾಸ್ತಿ ಇದೆ ಅಂತ
ಐನೂರು ಐನೂರಿಗೆ
ಈ ಕಡೆ ಓಪನ್ ಮಾಡಿಸಿ ಸರ್, ಇವನು ಸ್ವಲ್ಪ.
ಫುಲ್ ಸ್ಟಾಕ್ ಫುಲ್ ಸ್ಟಾಕ್ ಹೊಡ್ಕೊಂಡವ್ರೆ.
ನಾವು ಸುಮ್ ಸುಮ್ಮನೆ ನಂದಕ್ಕಿಂತ ನಿಂದು ಮ್ಯಾಕ್ ಹೋಗುತ್ತಲ್ಲ.
ಇದು ಸಬ್ಸಿಡಿನೇ ಮೇಡಮ್, ಅದು ಕೂಡ ಸಬ್ಸಿಡಿನೇ. ಸಬ್ಸಿಡಿನೇ ಇದು. ಹಾ, ಇದು ಬೆಲೆ ಜಾಸ್ತಿ ಇದು. ಇಲ್ಲ, ಕಮ್ಮಿ ತಕ್ಕೊಳ್ಳಿ.
ಧರ್ಮಣ, ನೀಟಾಗಿ ಹೇಳಿಕೆ ಕೊಟ್ಬಿಡು.
ಹಲೋ,
ಬನ್ನಿ ಬನ್ನಿ ಸರ್, ಬನ್ನಿ ಬನ್ನಿ.
ಬನ್ನಿ ಮ್ಯಾನೇಜರ್ ಸರ್, ಒಳಗಡೆ ಅಕೌಂಟೆಂಟ್ ಮ್ಯಾನೇಜರ್. ಹೋಗಿ ಹೋಗಿ ಒಳಗಡೆ ಹೋಗಿ.
ಒಳಗಡೆ ಹೋಗಿ ಸರ್.
ಹೋಗಿ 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 ಒಳಗಡೆ
ಹೋಗಿ ಹೋಗಿ ಹೋಗಿ
ಹೋಗಿ.
ಪೂರ್ತಿ ಒಳಗಡೆ ಹೋಗಿ.
ಹೋಗಿ ಸರ್ ಒಳಗಡೆ.
ಶಿವ ನೂಕ್ ಬಿಡ್ತಾನೆ.
ನಾನು ಯಾಕೆ ನೋಡ್ಕೊಳ್ಳೋಣ?
ಸಬ್ಸಿಡಿ.
ಏನಾಗುತ್ತೆ ಅಂತಂದ್ರೆ ಇವರೆಲ್ಲ ಡಾಕ್ಯುಮೆಂಟೇಶನ್ ಇಟ್ಕೊಂಡು ನಮ್ಮ ಹತ್ರ ಮಾತಾಡ್ಬೇಕು. ಇಲ್ಲಿ ಬರ್ತಾ ಇದೆ ಅಂದಾಗ ಥ್ರೂ ಪ್ರಾಪರ್ ಚಾನಲ್ ಬರಬೇಕು. ಅವ್ರೇಂದ್ರೆ ಕೆ ಎಮ್ ಎಫ್ ಅಂತಂದ್ರೆ ಅವರಲ್ಲಿ ತರ್ಸ್ಕೋಬಹುದು. ಬಟ್ ಈ ಸಬ್ಸಿಡಿ ಯೂರಿಯಾ ಅಂತಂದ್ರೆ ಇದು ಪಾಯಿಂಟ್ ಇಂಡಸ್ಟ್ರಿ ರೈತರು ರೈತರಿಗೆ ಹೋಗ್ಬೇಕು, ಇದು ಡೀಲರ್ಸ್ಗೆ ಹೋಗ್ಬೇಕು.
ಯಾಕೆಂದ್ರೆ ನಿಮ್ಮಲ್ಲಿ ಗೊಬ್ಬರ ಕೊರತೆ ಅಂತ ಹೇಳಿ ಇಷ್ಟೊಂದು ಸ್ಟಾಕ್ ಉಳಿಸ್ಕೊಂಡು ನೀವು ಈ ರೀತಿ ಕೊಡೋದ್ರಲ್ಲಿ ಇಲಾಖೆದು ವೈಫಲ್ಯ ಇದೆ ಅಲ್ವಾ?
ಅಲ್ಲಿ ಇಲಾಖೆ ಅಂತಲ್ಲ, ಬಟ್ ಇದು ಎಲ್ಲಿಂದ ಬಂದಿದೆ ಅಂತ ನಾವು ಗುರುತಿಸ್ಬೇಕು.
ಅಲ್ಲ, ಅದೇ ಹೇಳ್ತೀನಿ, ಇಲಾಖೆದೇ ಗೊಬ್ಬರ ಇದು, ಇಲಾಖೆ ಅನುಮತಿ ಪಡೆದು ಸಾಗಾಣಿಕೆ ಆಗಿರೋದೇ ಗೊಬ್ಬರ. ಬಟ್ ಇಲ್ಲಿಗೆ ಇಷ್ಟೊಂದು ಸ್ಟಾಕ್ ಇಟ್ಕೊಂಡು ಬರ್ತಾ ಇದೆಯಲ್ಲ, ಇದ್ರ ಬಗ್ಗೆ ಇಲಾಖೆಯವ್ರದ್ದು ತ- ತಪ್ಪಿದೆ ಅಂತ ಅನ್ಸ್ಬೋದಾ?
ನಾನು ಆ ಇಲಾಖೆ ಅಂತಂದ್ರೆ ಈಗ ನಮ್ಗೆ ಇಲ್ಲಿ ಗಮನಕ್ಕೆ ಬಂದ್ಮೇಲೆ ನಾವು ಆಕ್ಷನ್ ತಗೊಂಡೇ ತಗೋತೀವಿ. ನಮಗೆ ಮಾಹಿತಿ
ಜಿಲ್ಲಾ ಮಟ್ಟದ ನಾನು ಹೇಳ್ತಾ ಇರೋದು ಸಬ್ಸಿಡಿ ಗೊಬ್ಬರ ರೈತರು ಎಷ್ಟು ಪರದಾಡಿದ್ರು ಯೂರಿಯಾ ಇಲ್ಲ ಅಂತವ, ಇಷ್ಟೊಂದು ಇನ್ನು ಸ್ಟಾಕ್ ಉಳ್ದೈದ್ರೆ ಮತ್ತೆ ಹೆಂಗೆ ಹೆಂಗ್ ಉಳಿತಿದ್ರು?
ಒಂದು ಗಾಡಿ ಎರಡು ಗಾಡಿ ಅಂದ್ರೆ ಪರವಾಗಿಲ್ಲ, ಗೋಡನ ತುಂಬ್ಕೊಂಡವ್ರ ಅಂತ
ಅಲ್ಲ, ಇಲ್ಲಿ ಬಂದಿರೋದು ಬಟ್ ಇನ್ ಬೇರೆ ಬೇರೆ
ಪ್ರಭಾವಿ ವ್ಯಕ್ತಿಗಳ ಶಾಮೀಲ್ ಇದೆ ಇದರಲ್ಲಿ.
ಅಲ್ಲ, ಪ್ರಭಾವಿ ಅಲ್ಲ, ಅಧಿಕಾರಿಗಳದು.
ಅದೇ, ಅದೇ ಅಧಿಕಾರಿಗಳು.
ನಮ್ ಡ್ಯೂಟಿ ಏನಿದೆ ನಾವು ಮಾಡ್ತಾ ಇದೀವಿ ನಾವು.
ಹಾ, ಯಾಕೆಂದ್ರೆ ಅಧಿಕಾರಿಗಳು ಸರ್ ಇಂಡೆಂಟ್ ಹಾಕಿದಾಗ ಎಲ್ಲಿಂದೆಲ್ಲಾರು ಬರ್ಲಿ, ಗೌರ್ಮೆಂಟ್ ಸಪ್ಲೈ ತಾನೇ ಇದು, ಮತ್ತೆ ಸಬ್ಸಿಡಿ ಅಲ್ವಾ? ಹಾ, ಮತ್ತೆ
ಸೋರ್ಸ್ ಗೊತ್ತಾಗ್ತಾವ.
ಹಾ, ರೈತರು ಕೂಡ.